ಸ್ವಾಮಿ ಶರಣಂ. ನಿಮ್ಮೆಲ್ಲರ Nudi Kannada Tech YouTube ಚಾನಲ್ಗೆ ಸ್ವಾಗತ. ನಾವಿವಾಗ ಶಬರಿಮಲೆ ಬೆಟ್ಟ ಹತ್ತುತ್ತಾ ಇದ್ದೀವಿ. ಈ ಬೆಟ್ಟ ಹತ್ತಕ್ಕಿಂತ ಮುಂಚೆ ಇದ್ರ ಹಿಸ್ಟ್ರಿ ಏನು ಅಂತ ನೋಡ್ತಾ ಹೋದ್ರೆ, ಶಿವನ ಮೂರನೇ ಪುತ್ರ ಹಾಗೂ ವಿಷ್ಣುವಿಗಿರೋ ಏಕೈಕ ಪುತ್ರ ಅಂದ್ರೆ ಸ್ವಾಮಿ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪನ ಜನನಕ್ಕೆ ಕಾರಣ ಏನು ಅಂದ್ರೆ, ಮಹಿಷಾಸುರನನ್ನ ಚಾಮುಂಡಿ ಸಂಹಾರ ಮಾಡಿದಾಗ ಮಹಿಷನ ತಂಗಿಯಾದಂಥ ಮಹಿಷಿಗೆ ತುಂಬಾ ಕೋಪ ಬರುತ್ತೆ. ದೇವತೆಗಳಿಗೆ ತನ್ನ ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ, ತನಗೆ ಸಾವೇ ಬರಬಾರ್ದು ಅಂತೇಳಿ ಮಹಿಷು ಬ್ರಹ್ಮನನ್ನ ಕುರಿತು ದೊಡ್ಡ ತಪಸ್ಸನ್ನ ಮಾಡ್ತಾಳೆ. ಮಹಿಷಿಯ ತಪಸ್ಸನ್ನು ಕಳಿಸ್ಬೇಕು ಅಂತ ಇಂದ್ರನ ಅಧೀಕ್ಷಕರಾದ ವರುಣ, ಅಗ್ನಿ, ವಾಯು ಮೂರು ಜನ ಟ್ರೈ ಮಾಡಿದ್ರು. ಅದನ್ನ ಅವಳ ತಪಸ್ಸನ್ನ ಭಂಗ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವತಃ ಇಂದ್ರನೇ ಬಂಡೆಗಳ ಕಲ್ಲಿನ ಮಳೆಗರೆದ್ರೂ ಸಹ ಅವಳ ತಪಸ್ಸನ್ನ ಭಂಗ ಮಾಡ್ಲಿಕ್ಕೆ ಆಗೋದಿಲ್ಲ. ನಂತರ ಅವಳ ತಪಸ್ಸಿಗೆ ಬ್ರಹ್ಮ ಮೆಚ್ಚಿ ಪ್ರತ್ಯಕ್ಷನಾಗ್ಬಿಟ್ಟು ಏನು ವರ ಬೇಕು ಅಂತ ಕೇಳಿದಾಗ ತನಗೆ ಸಾವೇ ಬರಬಾರ್ದು ಅನ್ನೋ ಒಂದು ವರ ಕೇಳ್ತಾರೆ. ಆಗ ಬ್ರಹ್ಮ ಹುಟ್ಟು ಸಾವು ಒಂದು ಮನೆಯ ಬಾಗಿಲುಗಳು, ಸೊ ಹುಟ್ಟಿಲ್ದಂಗೆ ಸಾವಿಲ್ಲ, ಸಾವಿಲ್ದಂಗೆ ಹುಟ್ಟಿಲ್ಲ ಅಂತ ಹೇಳ್ತಾರೆ. ಅದನ್ ಬಿಟ್ಟು ಬೇರೆ ವರ ಕೇಳು ಅಂದಾಗ ಮಹಿಷಿಯು ಸ್ವಲ್ಪ ಹೊತ್ತು ಯೋಚನೆ ಮಾಡ್ಬಿಟ್ಟು ಎರಡು ಪುರುಷರಿಂದ ಯಾವ ಮಗು ಹುಟ್ಟತ್ತೋ, ಎರಡು ಪುರುಷರ ಸಂಯೋಗದಿಂದ ಹುಟ್ಟೋ ಮಗುವಿಂದ ಮಾತ್ರ ನನಗೆ ಸಾವು ಬರಬೇಕು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಇಬ್ರು ಪುರುಷರು ಬೆರೆತ್ರೆ ಯಾವುದೇ ಮಗು ಆಗೋದಿಲ್ಲ, ಅದಕ್ಕೆ ಗಂಡು ಹೆಣ್ಣು ಬೆರೆತ್ರೆ ಮಾತ್ರ ಮಗು ಆಗತ್ತೆ ಅಂತ ಅವ್ರು ಅನ್ಕೊಂಡಿರ್ತಾರೆ. ಈ ವರನ ಬ್ರಹ್ಮ ತಥಾಸ್ತು ಅಂತೇಳಿ ಅವ್ರು ಕೇಳಿರೋ ವರಗೆ ಆಶೀರ್ವಾದ ಮಾಡ್ತಾರೆ. ಇದಾದ ನಂತರ ಮಹಿಷಿಯವರು ಇಂದ್ರನ ಸ್ವರ್ಗವನ್ನೇ ಆಕ್ರಮಣ ಮಾಡಿಕೊಂಡು ದೇವತೆಗಳಿಗೆ ತೊಂದರೆ ಕೊಡೋದಕ್ಕೆ ಹಿಡಿತಾರೆ. ಇಂದ್ರನ ಸಿಂಹಾಸನವನ್ನು ವಶಪಡಿಸ್ಕೊಂಡು ದೇವಾನು ದೇವತೆಗಳು ಮತ್ತೆ ಋಷಿಮುನಿಗಳಿಗೆ ತೊಂದರೆಯನ್ನು ಕೊಡೋದಕ್ಕೆ ಹಿಡಿತಾರೆ. ಈ ಕಷ್ಟವನ್ನ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಿವ ಮೂರು ಜನದ ಹತ್ರನೂ ವ್ಯಕ್ತಪಡಿಸಿದಾಗ ಅವರ ಅಟ್ಟಹಾಸಕ್ಕೂ ಕೊನೆ ಇರತ್ತೆ, ಅದಕ್ಕೊಂದು ಟೈಮ್ ಬರತ್ತೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಇದಾದ ಕೆಲವೇ ದಿನಗಳಲ್ಲಿ ಮಹಿಷಿಯ ಪಾಪದ ಕೂಡ ತುಂಬತ್ತೆ. ಶಿವ ಹಾಗೂ ವಿಷ್ಣು ಬೆರೀತಾರೆ. ವಿಷ್ಣು ಮೋಹಿನಿ ಅವತಾರ ತಾಳ್ತಾರೆ. ಈ ಮೋಹಿನಿ ಅವತಾರವನ್ನು ವಿಷ್ಣು ತಾಳೋದು ಯಾವಾಗ ಅಂದ್ರೆ, ಅಸುರರಿಂದ ಅಂದ್ರೆ ರಾಕ್ಷಸರಿಂದ ಅಮೃತವನ್ನ ಜಾಣ್ಮೆಯಿಂದ ಪಡಿಬೇಕಾದಾಗ ವಿಷ್ಣು ಮೋಹಿನಿ ಅವತಾರ ತಾಳಿರ್ತಾರೆ. ಅದಾದ್ಮೇಲೆ ಈ ಒಂದು ಉದ್ದೇಶಕ್ಕೆ ಮೋಹಿನಿ ಅವತಾರ ತಾಳಿ ಶಿವನ್ ಜೊತೆ ಬೆರೆತು ಒಂದು ಮಗುವಿಗೆ ಜನ್ಮ ಕೊಡ್ತಾರೆ. ಆ ಪುತ್ರನೇ ಮಣಿಕಂಠ. ಹರಿ ಮತ್ತೆ ಹರ ಸೇರ್ಬಿಟ್ಟು ಹುಟ್ಟಿರೋ ಮಗು ಆಗಿರೋದ್ರಿಂದ ಇವರಿಗೆ ಹರಿಹರ ಪುತ್ರ ಅಂತ ಒಂದು ಹೆಸರು ಸಹ ಇದೆ. ಹಾಗಾಗಿ ಮಣಿಕಂಠನನ್ನ ಶಿವನ ಮೂರನೇ ಮಗ ಹಾಗೂ ವಿಷ್ಣುವಿನ ಏಕೈಕ ಪುತ್ರ ಅಂತಾನು ನೆನೆಸ್ತಾರೆ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಹೋಗ್ಬೋದು, ಇಷ್ಟು ಜನ ಪಾದಯಾತ್ರಿಗಳು ಪಾದಯಾತ್ರೆ ಮೂಲಕ ದರ್ಶನ ಮಾಡ್ತಾ ಇದ್ದಾರೆ.
ಈ ಶಬರಿಮಲೆ ನವೆಂಬರು ಡಿಸೆಂಬರ್ ಟೈಮಲ್ಲಿ ತೆಗ್ದಿರತ್ತೆ. ಅದ್ ಬಿಟ್ರೆ ಕೇರಳದ ತಿಂಗಳ ಮೊದಲನೇ ವೀಕು, ಕೇರಳದ ಕ್ಯಾಲೆಂಡರ್ ಅಂತ ಇರತ್ತೆ, ಅದ್ರಲ್ಲಿ ಮೊದಲನೇ ವೀಕಲ್ಲಿ ತೆಗ್ದಿರತ್ತೆ. ಭಕ್ತರು ಯಾವಾಗ ಬೇಕಾದ್ರೂ ದರ್ಶನ ಮಾಡ್ಬೋದು. ನಮ್ ಜೊತೆ ನಮ್ ಬಸ್ಸಲ್ಲೇ ಬಂದಿರೋ ಗುರುಸ್ವಾಮಿಗಳಿದ್ದಾರೆ, ಆರುಮುಗಮ್ ಅಂತ. ಅವ್ರು 24 ವರ್ಷದಿಂದ ಶಬರಿಮಲೆ ಯಾತ್ರೆ ಮಾಡ್ತಾ ಇದಾರಂತೆ. ಕೇಳೋಣ. ಸೊ ಗುರುಸ್ವಾಮಿಗಳೇ, ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
98 ಇಂದ ಮಾಡ್ತಾ ಇದ್ದೀನಿ.
ಓಕೆ, ದೊಡ್ಡ ಪದ ಎಸಲಿ ಮಾಡಿದ್ದೀರಾ, ಚಿಕ್ಕ ಪದ ಎಸಲಿ ಮಾಡಿದ್ದೀರಾ?
ಚಿಕ್ಕ ಪಾದೆನೇ, ದೊಡ್ಡ ಪಾದೆ ಮಾಡಿಲ್ಲ. ಜ್ಯೋತಿ ಎರಡು ಸಲ ನೋಡಿದ್ದೀನಿ.
ಜ್ಯೋತಿ ಎರಡು ಸಲ. Thank you. ಇಲ್ಲಿನ ವಿಶೇಷತೆ ಏನು ಅಂದ್ರೆ ಬರಿಗಾಲಲ್ಲೇ ಭಕ್ತರು ಬೆಟ್ಟ ಹತ್ತೋದು, ಅದೊಂದು ದೊಡ್ಡ ವಿಶೇಷ ಅಯ್ಯಪ್ಪನ ಭಕ್ತರದು. ಮಾಲೆ ಹಾಕ್ದಾಗಿಂದ ಬರಿಗಾಲಲ್ಲೇ ಚಾಪೆ ಮೇಲೆ ಮಲ್ಗೋದು, ತಣ್ಣೀರ್ ಸ್ನಾನ, ದಿನಕ್ಕೆ 2 ಬಾರಿ ಸ್ನಾನ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಅಯ್ಯಪ್ಪ ಸ್ವಾಮಿಯವರು ತಮ್ಮ ಗುರುಕುಲ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ, ತಮ್ಮ ಬಾಲ್ಯದಲ್ಲಿ ಏನಿರತ್ತೆ ಗುರುಕುಲ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಾದ್ಮೇಲೆ ತಮ್ಮ ಗುರುಗಳಿಗೆ ಕಾಣಿಕೆಯನ್ನು ಕೊಡೋದಕ್ಕೆ ಹೋಗ್ತಾರೆ. ಆಗ ಗುರುಗಳು ಕಾಣಿಕೆಯನ್ನು ಸ್ವೀಕರಿಸೋ ಬದಲು ತಮ್ಮ ನೋವುಗಳನ್ನು ಹೇಳ್ಕೊಳ್ತಾರೆ. ತಮಗೆ ತಾವು 100 ಜನ 1000 ಜನ ಶಿಷ್ಯಂದ್ರಿಗೆ ವಿದ್ಯೆಯನ್ನು ಕಲಿಸಿದ್ರು ಸಹ ತಮ್ಮ ಮಗ ಕಿವುಡ ಹಾಗೂ ಮೂಗನಾಗಿರೋದು ತಮಗೆ ತುಂಬಾ ದುಃಖವನ್ನ ಉಂಟು ಮಾಡ್ತಿದೆ ಅಂತ ಅಯ್ಯಪ್ಪ ಸ್ವಾಮಿ ಹತ್ರ ಹೇಳ್ಕೊಂಡಾಗ ಅಯ್ಯಪ್ಪ ಸ್ವಾಮಿಯವರು ಪವಾಡ ಮಾಡ್ಬಿಟ್ಟು ಆ ಗುರುಗಳ ಮಗನಿಗೆ ಬಾಯಿ ಮತ್ತೆ ಕಿವಿ ಕೇಳಿಸೋ ರೀತಿಯಲ್ಲಿ ಮಾಡ್ತಾರೆ. ಅವರು ಮಾತಾಡೋ ಸ್ಥಿತಿಗೂ ಬರ್ತಾರೆ. ಇದು ಅವರು ಮಾಡಿರೋ ಪವಾಡಗಳಲ್ಲಿ ಒಂದು. ಹಾಗೆ ಅಯ್ಯಪ್ಪ ಸ್ವಾಮಿ ಬೆಟ್ಟ ಹತ್ಬೇಕು ಅಂದ್ರೆ ನಾವು ಪಂಬ ಅಥವಾ ಪಂಪಾ ನದಿ, ದಕ್ಷಿಣದ ಗಂಗೆ ಅಂತ ಆ ಪಂಬಾ ನದಿಯನ್ನು ಕರಿತೀವಿ. ಇದು ಕೇರಳದ ಮೂರನೇ ಅತಿ ಉದ್ದ ನದಿಗಳಲ್ಲಿ ಒಂದು. ಇಲ್ಲಿ ನಾವು ಮಿಂದೆದ್ದು ನಾವು ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಬರ್ಬೇಕಾಗತ್ತೆ.
ಹಾಗೆ ಶಿವನಿಗೆ ಭೂತಾಧಿಪತಿ ಅಂತ ಕರೆದ್ರೆ ಅಯ್ಯಪ್ಪ ಸ್ವಾಮಿಗೆ ಭೂತ ನಾಯಕ ಹಾಗೂ ಅನಾಥ ರಕ್ಷಕ ಅಂತ ಕರೀತಾರೆ. ವಯಸ್ಸಾದವರಿಗೆ ಡೋಲಿ ವ್ಯವಸ್ಥೆನೂ ಸಹ ಇರತ್ತೆ. ನಿಮಗೇನಾದ್ರು ಟ್ರಕ್ ಅಭ್ಯಾಸ ಇತ್ತು ಅಂದ್ರೆ ಈಸಿಯಾಗಿ ಹತ್ಬೋದು. ಚಿಕ್ಕ ಪದ ನಮ್ಮ ಹತ್ರ, ದೊಡ್ಡ ಪದ ನಾನು ನೋಡಿಲ್ಲ. ಚಿಕ್ಕ ಪದನ ಈಸಿಯಾಗಿ ಹತ್ಬೋದು. ಫಸ್ಟಿಗೆ ಸ್ವಲ್ಪ ಮೆಟ್ಲುಗಳು ಕಷ್ಟ ಆಗ್ತಾ ಹೋಗುತ್ತೆ, ಆಮೇಲೆಲ್ಲ ನಾರ್ಮಲ್. ಒಂದು 18ರವರೆಗೂ ಸ್ವಲ್ಪ ಮೆಟ್ಲುಗಳಿರ್ತವೆ. 18 ಆದ್ಮೇಲೆಲ್ಲ ಇವಾಗ ಮುಂದೆ ತೋರಿಸ್ತೀನಿ ನೋಡಿ, ಆ ಥರ ಸ್ಲೈಟ್ ರೋಡ್ಗಳು ಸ್ವಲ್ಪ ಅಪ್ ಸಿಗ್ತಾ ಹೋಗುತ್ತೆ. ನಮ್ ಜೊತೆಗೆ ಬಂದಿರೋ ಯಾರು ಕಾಣಿಸ್ತಾ ಇಲ್ಲ, ಅವ್ರು ಎಲ್ಲಿ ಕಾಣೆ ಆಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ನೋಡೋಣ, ನಮಗೊಂದು ಹೇಳಿದ್ದಾರೆ, ಆ ಪ್ಲೇಸಲ್ಲಿ ಹೋಗ್ಬಿಟ್ಟು ನಾವು ಗ್ಯಾದರ್ ಆಗ್ಬೇಕು. ನೀವೇನಾದ್ರು ಭಕ್ತಿಯಿಂದ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಬೇಕು ಅಂದ್ರೆ ನಾನ್ ಹೇಳ್ತಾ ಇರೋ ಈ ಪ್ಯಾಕೇಜ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅವರು ಒಳ್ಳೆ ಪ್ಯಾಕೇಜ್ ಟ್ರಿಪ್ ಕೊಡಿಸ್ತಾರೆ. ಇರುಮಡಿಯಿಂದನೂ ಅವ್ರದೇ ಪ್ಯಾಕೇಜ್ ಅಲ್ಲಿ ಇರುತ್ತೆ. ಊಟ ತಿಂಡಿ ವ್ಯವಸ್ಥೆನೂ ಸಹ ಮಾಡಿರ್ತಾರೆ, ಒಳ್ಳೆ ಫೆಸಿಲಿಟಿನೂ ಕೊಡ್ತಾರೆ. ಶ್ರೀ ಅಯ್ಯಪ್ಪ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಇದು ಜಾಲಹಳ್ಳಿಯಲ್ಲಿದೆ. ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಸೀಸನಲ್ಲಿ ಯಾವ ಟೈಮಲ್ಲಿ ನಿಮಗೆ ಅಯ್ಯಪ್ಪ ಸ್ವಾಮಿ ಪ್ಯಾಕೇಜ್ ಟ್ರಿಪ್ ಬೇಕು, ಇವರು ನಿಮಗೆ ಒಳ್ಳೆ ಬಜೆಟಲ್ಲಿ ನಿಮಗೆ ಕೊಡಿಸ್ತಾರೆ. ನಾನಂತೂ ತುಂಬಾ ಖುಷಿ ಪಟ್ಟಿದ್ದೀನಿ ಇವರ ಪ್ಯಾಕೇಜ್ ಟ್ರಿಪ್ಪಿಂದ. ಒಳ್ಳೆ ಗುರುಸ್ವಾಮಿನೂ ಇರ್ತಾರೆ, ಗೈಡ್ಗಳಿರ್ತಾರೆ. ನಿಮಗೆ ಎಲ್ಲೇ ಯಾವುದೇ ರೀತಿನೂ ತೊಂದರೆ ಆಗ್ಲಿಲ್ದಂಗೆ ದರ್ಶನ ಮಾಡಿಸಿ ವಾಪಸ್ ಕರ್ಕೊಂಡು ಹೋಗೋ ಜವಾಬ್ದಾರಿಯನ್ನು ಹೊತ್ತಿರ್ತಾರೆ. ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೇಕು ಅನ್ನಂಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರಿಗೆ ಕಾಲ್ ಮಾಡಿ. ನಾನು ಅಯ್ಯಪ್ಪ ಸ್ವಾಮಿ ದರ್ಶನನ ಚಿಕ್ಕ ವಯಸ್ಸಿಂದನೂ ಮಾಡಬೇಕು ಅಂತ ಇದ್ದೆ, ಬಟ್ ಇದು ನನ್ನ 31ನೇ ವರ್ಷ. ಇದು ಫಸ್ಟ್ ಟೈಮ್ ನಾನು ಶಬರಿಮಲೆಗೆ ಬರ್ತಾ ಇದ್ದೀನಿ. ತುಂಬಾ ಖುಷಿ ಇದೆ. ನೋಡಿ, ಇವರು ಒಂಥರ ಗಿಡ ತಗೊಂಬಂದಿಟ್ಟವ್ರೆ. ಗಿಡನ ನೀರೊಳಗೆ ಹಾಕಿದ ಕೂಡಲೇ ಅದು ಒಂದು ಗಿಡ ತರ ಆಗ್ಬಿಡತ್ತಂತೆ. ಅನ್ಕೊಂಡಿದ್ದು 1 ಗಂಟೆಲಿ ಕ್ಲೈಮ್ ಮಾಡೋಣ ಅಂತ, 5:55ಕ್ಕೆ ಬಿಟ್ಟಿದ್ದು, ಬಂದಿದ್ದು 7:15 ಆಗಿದೆ. ಇದು ಚಿಕ್ಕ ಪಾದ, ದೊಡ್ಡ ಪಾದ ಏನೋ ಕಷ್ಟ ಇರತ್ತೆ. ಫೆಬ್ರವರಿ 15 ಕ್ರೌಡ್ 2025 ಅಯ್ಯಪ್ಪ ಸ್ವಾಮಿ ಶಬರಿಮಲೆಯಲ್ಲಿ ಯಾವ ತರ ಇದೆ ಅಂದ್ರೆ ನೋಡಿ ತೋರಿಸ್ತಾ ಹೋಗ್ತೀನಿ. ನನ್ನಿಂದ ಇಷ್ಟ ಜನ.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಗಣಪತಿಯೇ ಸರಸ್ವತಿಯೇ ಭಗವಾನೇ ಭಗವತಿಯೇ ಭಗವಾನ್ ಶರಣಂ.